ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to Ramalinga Kamanna Navalgund YouTube channel. So ಇನ್ನೇನು ಹೋಳಿ ಹುಣ್ಣಿಮೆ ಕೇವಲ ಬೆರಳೆಣಿಕೆ ದಿನಗಳಲ್ಲೇ ಬರ್ತಾ ಇದೆ. ಹಾಗಾಗಿ ಸಣ್ಣವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ತುಂಬ ಖುಷಿಯಾಗಿ ಕಾಯ್ತಾ ಇರೋ ಹಬ್ಬ ಹೋಳಿ ಹುಣ್ಣಿಮೆ. ಸೊ ಹೋಳಿ ಹುಣ್ಣಿಮೆ ಅಂದರೆ ನಾರ್ಮಲಾಗಿ ಎಲ್ಲ ಕಡೆ ಬಣ್ಣದಾಟ, ಬೆಳಗ್ಗಿಂದ ಸಂಜೆ ತನಕ ಬಣ್ಣದಾಟ ಆಡಿ, ತಮ್ಮ ತಮ್ಮ ಓಣಿಯಲ್ಲಿ, ತಮ್ಮ ತಮ್ಮ ಊರಲ್ಲಿ ಒಂದೊಂದು ಕಾಮಣ್ಣನ ಪ್ರತಿಷ್ಠಾಪನೆ ಮಾಡಿ, ಬಣ್ಣದಾಟ ಎಲ್ಲ ಮುಗಿದ ಮೇಲೆ ಕಾಮಣ್ಣನ ಸುಟ್ಟು ಹಾಕೋದು, ಇದು ಸರ್ವೇ ಸಾಮಾನ್ಯ ಎಲ್ಲ ಕಡೆ ನಡೆಯುವಂಥ ಹಬ್ಬ. ಸೊ ಇದೆಲ್ಲನೂ ಮೀರಿ ನಮ್ಮ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಅದೇ ನವಲಗುಂದ ಗ್ರಾಮದಲ್ಲಿಯ ಶ್ರೀ ರಾಮಲಿಂಗ ಕಾಮದೇವರ ಹೋಳಿ ಹುಣ್ಣಿಮೆ ಹಬ್ಬ ಅಂದರೆ ಅದು ಒಂದು ವೈಶಿಷ್ಟ್ಯತೆ ಹಬ್ಬ. ಒಂದು ಸನಾತನ ಕಾಲದಿಂದ ನಡ್ಕೊಂಡು ಬಂದಿರುವಂಥ, ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವಂಥ ವಿಶಿಷ್ಟವಾದ ಹಬ್ಬ ಅಂತ ಹೇಳ್ಬೋದು. ನಮಗೆಲ್ಲ ನಮ್ಮೂರಲ್ಲಿ ನೀವೆಲ್ಲರೂ ಬರೋದನ್ನು ನೋಡ್ತಾ, ಹಾಗೆಯೇ ನಾವು ಸುಮಾರು 4-5 ದಿನಗಳ ಕಾಲ ಹೋಳಿ ಹುಣ್ಣಿಮೆ ನಡೆಯೋ, ಹೋಳಿ ಹುಣ್ಣಿಮೆನ ಆಚರಿಸೋ ಸಂಭ್ರಮ ಸಡಗರನೇ ಬೇರೆ. ಹೀಗಾಗಿ ಕರ್ನಾಟಕ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದ, ಎಲ್ಲ ಕಡೆಯಿಂದ ಬರುವಂಥ ಜನ, ಸಾಕಷ್ಟು ಜನ, ಸಾವಿರಾರು ಜನ ಹೋಳಿ ಹುಣ್ಣಿಮೆ ಅಂದರೆ ನವಲಗುಂದಕ್ಕೆ ಹೋಗೋದನ್ನು ಕಾಯ್ತಾ ಇರ್ತಾರೆ. ಹಾಗೆಯೇ ಈ ವರ್ಷ ಕೂಡ ಅಂದರೆ 2024ನೇ ಇಸ್ವಿಯ ಹೋಳಿ ಹುಣ್ಣಿಮೆ, ರಾಮಲಿಂಗ ಕಾಮಣ್ಣನ ಹೋಳಿ ಹುಣ್ಣಿಮೆ ಉತ್ಸವ ಇದೇ ಮಾರ್ಚ್ 20ನೇ ತಾರೀಕಿನ ರಾತ್ರಿ ಏಕಾದಶಿಯಂದು ಎಲ್ಲ ಪೂಜೆಗಳೊಂದಿಗೆ ಕಾಮದೇವರ ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಹಾಗೆಯೇ ಮರುದಿನ 21ನೇ ತಾರೀಕು ದ್ವಾದಶಿಯ ಬೆಳಗಿನ ಜಾವದಿಂದ ಸಕಲ ಸದ್ಭಕ್ತರಿಗೆ ಕಾಮದೇವರ ದರ್ಶನ ಲಭ್ಯವಿರುತ್ತೆ. 21, 22, 23 ಹಾಗೂ 24, 25ನೇ ಸಂಜೆಯವರೆಗೂ, 25ನೇ ತಾರೀಕು ಸಾಯಂಕಾಲದವರೆಗೂ ಕಾಮದೇವರ ದರ್ಶನ 24 ಗಂಟೆಗಳನ್ನು ಲಭ್ಯವಿರುತ್ತೆ. ಯಾವಾಗ ಬೇಕಾದರೂ ಬರ್ಬೋದು. ಏನೋ ಹರಕೆ ಇದ್ದರೆ ಹರಕೆ ಕಟ್ಕೊಂಡು ದರ್ಶನ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ, ಸೊ 21ನೇ ತಾರೀಕಿನಿಂದ 25ನೇ ತಾರೀಕಿನ ಸಂಜೆವರೆಗೂ ದರ್ಶನ ಆರಾಮಾಗಿ ಸಿಗುತ್ತೆ. 26ನೇ ತಾರೀಕು ಮಾರ್ಚ್ ಅವತ್ತು ಬೆಳಗ್ಗೆಯಿಂದ ಊರಲ್ಲೆಲ್ಲ ಹೋಳಿ, ಹೋಳಿ ಆದಮೇಲೆ ಸಂಜೆ ಎಲ್ಲ ಇಡೀ ಊರಲ್ಲಿನ ಎಲ್ಲ ಕಾಮದೇವರುಗಳ ಮೆರವಣಿಗೆ ಮಾಡಿಕೊಂಡು 27ನೇ ಮಾರ್ಚ್ನಂದು ಬೆಳಗ್ಗೆ ಶ್ರೀ ರಾಮಲಿಂಗ ಕಾಮದೇವ ರೂಢಿಯಂತೆ ತನ್ನ ದೇವಸ್ಥಾನದ ಮುಂದೆ ಬಂದು ದಹನ ಹೊಂದ್ತಾನೆ. ಹೀಗಾಗಿ ಎಲ್ಲರೂ ಬನ್ನಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಎಲ್ಲರ ಹತ್ರನೂ ಈ ವಿಡಿಯೋ ಶೇರ್ ಮಾಡಿ, ಅವರಿಗೂ ಮಾಹಿತಿ ಕೊಡಿ, ಅವ್ರನ್ನೂ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ, ನಮ್ಮ ಊರಿನ ಪರವಾಗಿ, ಮತ್ತು ನಮ್ಮ ರಾಮಲಿಂಗ ಕಾಮದೇವರ ದೇವಸ್ಥಾನ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ನಿಮಗೆಲ್ರಿಗೂ ಹಾರ್ದಿಕ ಸ್ವಾಗತ ಅಂತ ಹೇಳ್ತಾ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 2024ನೇ ಇಸ್ವಿಯ ಶ್ರೀ ರಾಮಲಿಂಗ ಕಾಮದೇವರ ಹೋಳಿ ಉತ್ಸವ ಇದೇ 21ನೇ ತಾರೀಕಿನಿಂದ 25ನೇ ತಾರೀಕಿನವರೆಗೆ ಸತತ 24 ಗಂಟೆಗಳ ಕಾಲನೂ ದರ್ಶನ ಲಭ್ಯವಿರುತ್ತೆ. ಬನ್ನಿ ಅಂತ ಹೇಳಿ, ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.